ಈಗ ಜೈ ಭೀಮ್ ನಾನು ಮೂವತ್ತು ವರ್ಷಗಳಿಂದ ನಮ್ಮ ಹಿರಿಯರು ಈ ಒಂದು ಒಳ ಮೀಸಲಾತಿ ಹೋರಾಟಕ್ಕೋಸ್ಕರ ಪ್ರಾಣಗಳನ್ನು ಕಳ್ಕೊಂಡಿದ್ದಾರೆ ಇನ್ನು ಎಷ್ಟು ಪಾದಯಾತ್ರೆ ಮಾಡಬೇಕಾಗಿದೆ ನಾವು ನಮ್ಮ ಹಿರಿಯ ನಾಯಕರುಗಳಿಗೆ ನಾನು ಮನವಿ ಮಾಡ್ಕೊಳ್ತಿದ್ದೀನಿ ಪಾದಯಾತ್ರೆಗಳು ಇನ್ನು ಮುಂದೆ ಸಾಕಾಗಿದೆ ಯಾಕಂದ್ರೆ ಬಾಬಾ ಸಾಹೇಬ್ರು ಇನ್ನೂ ಅರ್ಥ ಆಗಿಲ್ಲ ಅನ್ಸುತ್ತೆ ನಾಬಾ ಸಾಹೇಬರು ಒಂದು ತೊಟ್ಟು ರಕ್ತನ ಬೆವರನ್ನು ಅರಿಸ್ದಂಗೆ ನಮಗೆ ಓಟಿನಕ್ಕೆ ತಂದು ಕೊಟ್ಟು ರಾಜರ ಥರ ಬಾಳಿ ನಿಮ್ಮ ಪರವಾಗಿ ಯಾರು ಕೆಲಸ ಮಾಡ್ತಾರೆ ನಿಮ್ಮ ಮಕ್ಕಳುಗಳಿಗೆ ಅಂಥರ್ಗೆ ಓಟ್ ಹಾಕಿ ಗೆಲ್ಲಿಸ್ಕೇಳ್ರಿ ಅಂದರು ನಾವು ಇವತ್ತು ನಮ್ಮ ರಾಜಕಾರಣಿಗಳಿಗೆ ನೂರು ರೂಪಾಯಿಗೆ ಇನ್ನೂರು ರೂಪಾಯಿಗೆ ದಲ್ಲಾಳಿಗಳು ಮಾತು ಕೇಳ್ಕೊಂಡು ಮತ ಮಾರಾಟ ಮಾಡ್ಕೊಂಡಿರೋದ್ರಿಂದ ಮೂವತ್ತು ವರ್ಷಗಳಾದ್ರೂ ನಮಗೆ ನ್ಯಾಯ ಸಿಗ್ದಂಗೆ ಇವತ್ತು ಎಷ್ಟೋ ಜನ ನಮ್ಮ ಹಿರಿಯರು ಸಾವನ್ನು ಒಪ್ಪಿದ್ದಾರೆ ಇನ್ನೂ ಎಷ್ಟು ಸಾವುಗಳಾಗಬೇಕಾಗಿದೆ ಇಲ್ಲಿ ಎಲ್ಲ ಜಿಲ್ಲೆಯಿಂದನೂ ಬಂದಿದ್ವಿ ಆಯಾ ಹೋಗಿ ಜನರನ್ನ ಜಾಗೃತಿ ಮಾಡಿ ನೀವು ಎಚ್ಚೆತ್ಕೊಂಡು ಇದನ್ನ ನೀವು ಜಾರಿ ಮಾಡಿಲ್ಲ ಅಂದ್ರೆ ಒಳಮೆ ಸಲತಿನ ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯಾದ್ಯಂತ ಎಲ್ಲರೂ ಹೋಗಿ ನಿಮ್ಮ ವಿರುದ್ಧ ನಾವು ಜನರನ್ನ ಜಾಗೃತಿ ಮಾಡಿ ನಿಮ್ಮ ವಿರುದ್ಧ ಮಾತುಗಳ ಹಾಕೊಂಡು ನಮ್ಮ ದಲಿತ ಸಮುದಾಯದ ಎಲ್ಲ ಮುಖಂಡರುಗಳಿಗೆ ನಾನು ಮನವಿ ಮಾಡ್ಕೊಳ್ತೀನಿ ಪರ್ಯಾಯ ರಾಜಕಾರಣ ಮಾಡಿ ಸ್ವತಂತ್ರ ರಾಜಕಾರಣಕ್ಕೆ ಮಾಡಿ ಇವತ್ತು ನಾವು ಗೆಲ್ಲದೆ ಇರ್ಬೋದು ಮುಂದೆ ಮೂವತ್ತು ನಲ್ವತ್ತು ವರ್ಷಕ್ಕೆ ಇದು ನಮ್ಮ ಯುವ ತಲೆಮಾರಿನ ಜನ ಈ ರಾಜ್ಯನ ಆಳುವಂತೆ ನೀವೆಲ್ಲರೂ ಮಾಡಬೇಕಂತ ಮನವಿ ಮಾಡ್ಕೊಳ್ತೀವಿ